ಅಯ್ಯೋ, ಎಕ್ಸ್ಕ್ಯೂಸ್ ಮೀ, ಅರ್ಜೆಂಟ್ ಆಗಿ ಹೋಗ್ಬೇಕು, ಎಲ್ಲೋಗ್ಲಿ?
ಅವ್ನ ಜೋಬು ಬಾಯಿ ಎರಡು ಫ್ರೀ ಆಗೇ ಇದೆ, ಅಲ್ಲಿಗೆ ಹೋಗು.
Thank you. ಅಲ್ಲ, ನಿಮ್ ಜೋಬೆ ಫ್ರೀ ಇತ್ತಲ್ಲ.
ಅಲ್ಲಿಗೆ ಹೋಗು. ಅಯ್ಯೋ, ತಲೆ ತಿಂತಾನಪ್ಪ.
ಏ ಕರಿ ನಾಯಿ, ಓಪನ್ ಮಾಡೋ ನಿನ್. ಯಾಕಪ್ಪ
ಏನದು ನಿನ್ನ ಡ್ರೆಸ್ಸು?
ಇದಾ ಬೀರುಲಿತ್ತು, ಯಾರು ಅಂತ ಗೊತ್ತಿಲ್ಲ, ಹಾಕೊಂಬಿಟ್ಟೆ. ಚೆನ್ನಾಗಿದ್ಯಾ?
ಕೆಳಗಡೆನೂ ಹಾಕಿಲ್ವಾ?
ಮೇಲಿರೋದೇ ಉದುರೋಗ್ತಾ ಇದೆ, ಕೆಳಗಡೆ ಅದಿರ್ಲಿ. ಕರೆಕ್ಟ್ ಆಗಿ ಹೇಳು, ನಾವ್ ಯಾವಾಗ ಸಾಯ್ತೀವಿ, ಎಲ್ಲಿ ಸಾಯ್ತೀವಿ, ಅದ್ ಹೆಂಗ್ ಸಾಯ್ತೀವಿ?
ನೀನು ಬೇಕಾದ್ರೆ ಇಲ್ಲೇ ಬಿದ್ದು ಸಾಯಿ, ನಮ್ದೆಲ್ಲ 3 ದಿನ ಪೋಸ್ಟ್ಪೋನ್ ಆಗಿ.
ಅಯ್ಯೋ ಅಯ್ಯೋ, ಲೀಕೇಜು. ಮೋಸ, ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ, ಒಟ್ಟಿಗೆ ಸಾಯ್ಬೇಕು, ಒಟ್ಟಿಗೆ ದೇವಾಗಬೇಕಷ್ಟೇ.
ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡೋಣ, ನಂಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಹಲೋ, 3 ದಿನ ಆದ್ಮೇಲೆ ಆದ್ರೂ ಕನ್ಫರ್ಮ್ ಆಗಿ ಸಾಯ್ತೀವಿ ತಾನೆ?
100%. ನಾವು 3 ದಿನ ಸಾಯ್ಲಿಲ್ಲ ಅಂದ್ರೆ ನಿನ್ನನ್ನು ಸಾಯಿಸೇ ಸಾಯಿಸ್ತೀವಿ.
ಓಕೆ. ಲೇ ನಿಂತ್ಕೊಳ್ಳೋ, ಒಟ್ಟಿಗೆ 3 ಜನ ಸಾಯೋಣ ಅಂತ ಹೇಳ್ಬಿಟ್ಟು ನನ್ ಮಾತ್ರ ಸಾಯಿಸ್ತೀರಂದ್ರಲ್ಲ ನಾಯಿ.
ಲೋ ಪ್ರವೀಣ, ಕಾಫಿ ಮಾಡಿದ್ದೀನಿ, ತಗೊಂಡಾಗ ಐಶು ಕೊಟ್ಬಿಡೋ.
ನಂಗೆ
ಮಾಡ್ಕೊಂಡ್ ಕುಡಿಯಲೇ.
ಹಾ ಹಲೋ, ಸಹಾಯಕ ಐಡಿಯಾ ಕೊಟ್ಟಿದ್ ನಾನು, ಕರ್ಕೊಂಡ್ ಬಂದಿದ್ ನಾನು, ಕಾಫಿ ಅವಳಗ ಏನಪ್ಪಾ?
ಕಾಫಿ ಯಾರೋಗತ್ತ ಬೇಗ ಕೊಡೋಗೋ.
ಅಪ್ಪ, ಈ ಡಬಲ ಬೇಡ, ಹೋಗಿ ಅವಳು ತಗೊಂಡೋಗಿ ಕೊಟ್ಬಿಟ್ ಬಾ.
ಏಯ್, ನಾನು ಹೋಗಲ್ಲ, ನೀನೇ ಹೋಗ.
ಕಾಫಿ ಮಾಡೋದು ನೀನು, ನೀನೇ ತಗೊಂಡೋಗಿ ಕೊಡು ಅಲ್ವಾ ರಾಜಾ? ಹಾ,
ನಿನಗೋಸ್ಕರ ಹೋಗ್ತಾ ಇದೀನಿ. ಎಲ್ಲ ಕೋತಿಗಳ ಸವಾಸ ಆಗೋಯ್ತು.
I like it. ಬೆಡ್ರೂಮ್ವರೆಗೂ bed coffee ತಗೊಂಡು ಹೋಗ್ತಾ ಇದೀಯಾ, ಹಾಸಿಗೆವರೆಗೂ ಹೋದವನು ಹಾರ್ಟ್ ಒಳಗಡೆ ಹೋಗ್ತಾ ಇರ್ತೀಯಾ? ಡವ್ ರಾಜ.
Good morning.
ಮಳೆ ಬಿದ್ದಾಗ ನನ್ನ ಮೈ ಮೇಲೆ ಸಿಗೋ ಉಲ್ಲಾಸ ನೀನು, ನಿನ್ನ ಕಂಡಾಗ ನನ್ನ ಈ ಕಣ್ಣು ಪಡೋ ಸಂತೋಷವೇನು. ವಾರೆ ವಾರೆ ನಿನ್ನ ನೋಟ, ಕ್ಯಾರೆ ಕ್ಯಾರೆ ದೇವರ ಆಟ, ಚೂರ ಚೂರು ಚಲ್ಲೆ ಚಲ್ಲಾಟ.
You all time to be on channel 2.
ಏನ್ ಬಾಸ್, 3 ದಿನದಲ್ಲಿ ಹುಡುಗಿನ ಬದಲಾಯಿಸ್ತೀನಿ ಅಂತ ಹೇಳಿದ್ದೆ, ಇವಾಗ ನೀನೇ ಬದಲಾಗಿದ್ಯಾ? ಒಂದ್ ಹುಡುಗಿ ಕ್ಲೋಸ್ ಆಗಿ ಮೂವ್ ಮಾಡಿದ್ರೆ ಅದನ್ನೇ ಲವ್ ಅಂತ ತಿಳ್ಕೊಂಬಿಡೋದಾ? ಹೆಣ್ಣು ಅಂದ್ರೆ ಸಾವು ಅಂತಾರೆ. ಸಾಯೋ ನಿನ್ಗೆ ಹೆಣ್ಣು ಯಾಕೋ? ನಿಮ್ ಮನ್ಸಲ್ಲಿ ಈ ತರ ಫೀಲಿಂಗ್ ಇದೆ ಅಂತ ಐಶು ಗೊತ್ತಾಯ್ತು ಅಂದ್ರೆ ಅವಳು ನಿನ್ನ ಮನುಷ್ಯ ಅನ್ನಲ್ಲ. ಏಯ್ ಎತ್ತತ್ತಲ್ಲ, ಹುಡುಗಿ ನಗು ಕಂಡ್ರೆ ಹಿಂದೆನೆ ಬಾಲ ಅಲ್ಲಾಡ್ಸ್ಕೊಂಡು ಹೋಗೋನ್ಗೆ ನಾಯಿ ಅಂತಾರೆ. Dirty fellow.
ಇಲ್ಲ, ನಾನು ಸಾಯ್ತೀನಿ. ಮೊದ್ಲು ಆ ಕೆಲಸ ಮಾಡು, ಇಲ್ಲ ಅಂದ್ರೆ ಆ ಹುಡುಗಿ ಮನ್ಸಲ್ಲಿ ಆಸೆ ಹುಟ್ಸಿ ನೀನ್ ಸತ್ತೋದ್ರೆ ಆ ಹುಡುಗಿಗೂ ನೆಮ್ಮದಿ ಇರಲ್ಲ. ನೀ ಪ್ರೇತಾತ್ಮಗೆ ಅಲೆಯೋದಕ್ಕಿಂತ ಮುಂಚೆ ನೀನ್ ಅಂತರಾತ್ಮನ ಕೇಳ್ಕೊ. ಇವಾಗ ಸಾಯಕ್ ಅಲಿತಾ ಇದ್ಯಾ, ಆಮೇಲೆ ಸತ್ ಮೇಲೂ ಅಲಿತ್ಯಾ. ಏನೇ ಆಗ್ಲಿ ನನ್ನ ನಿರ್ಧಾರ ಬದಲಾಗಲ್ಲ.
ಓ ಲಾರ್ಡ್ ಜೀಸಸ್, ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ, ನಮ್ಮನ್ನು ರಕ್ಷಿಸಿ. ಕರ್ನಾಟಕದಲ್ಲಿ ಕರೆಂಟ್ ಪ್ರಾಬ್ಲಮ್ ಜಾಸ್ತಿ ಇದೆ ಅಂತ ಗೊತ್ತಾಗಿ ಪರ್ಮನೆಂಟ್ ಆಗಿ ನೀವು ಕ್ಯಾಂಡಲ್ ಲೈಟ್ನೇ ಫಿಕ್ಸ್ ಮಾಡ್ಕೊಂಡಿದ್ದೀರಾ ಅಂದ್ರೆ ನೀವೆಷ್ಟು ಕ್ಲೆವರ್ ಅಂತ ನಮಗೆ ಅರ್ಥ ಆಗ್ತಾ ಇದೆ. ನಾವು ತಮ್ಮ ಬಳಿ ಬಂದು ನಿಮ್ಮ ಸೇವೆ ಮಾಡಬೇಕು ಅಂತ ಬಹಳ ಆತೋರಿತಾ ಇದ್ದೀವಿ. ಏನ್ ಮಾಡ್ತೀರಾ? ಟ್ರಾವೆಲಿಂಗ್ ವೀಸಾ ಸಿಗ್ತಾ ಇಲ್ಲ. ಅಮೆರಿಕದವರು ಮೋದಿಗೆ ವೀಸಾ ಕೊಡ್ತಾ ಇಲ್ಲ, ನೀವು ನಮಗೆ ವೀಸಾ ಕೊಡ್ತಾ ಇಲ್ಲ. ಪರವಾಗಿಲ್ಲ, ನಿಮ್ಮ ಹತ್ರ ಅಲ್ಲದೆ ಹೋದ್ರು ನಮ್ಮನ್ನ ಪಾಕಿಸ್ತಾನಕ್ಕೆ ಕಳಿಸಿ. ಪೀಸ್ಫುಲ್ ಆಗಿ ಸಾಯ್ದೆ ಹೋದ್ರು ಪೀಸ್ ಪೀಸ್ ಆಗಿ ಸಾಯ್ತೋಗ್ತೀವಿ. ಆದ್ರೂ ನಿಮ್ಮ ಶಾಂತಿ, ಸಮಾಧಾನ, ನೆಮ್ಮದಿ ನಮ್ಮ ಮೇಲೆ ಸದಾ ಇರಬೇಕು. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.
ಏಯ್
ಜೀಸಸ್ ಏನಾದ್ರೂ ಮಾತಾಡಿದ್ರಾ?
ಏ ಪೆಂಗ, ನಾನು ಮಾತಾಡ್ತಿರೋದು.
ಯಾರದು ನನ್ನ ಕರೆದ ದೇವದೂತ?
ಏಯ್, ಏನದು ನಿನ್ ವೇಷ?
ಬ್ರದರ್, ಸತ್ತು ಮಣ್ಣಿಗೆ ಹಾಕಿದ್ಮೇಲೆ ಎಲ್ರಿಗೂ ಇದೇ ಗತಿ.
ಸಾಯಕ್ಕೋಸ್ಕರ ನೀನ್ ದೇವ್ರ ಹತ್ರ ಬೇಡ್ಕೋ, ನಮ್ಮನ್ನೆಲ್ಲ ಯಾಕೋ ಸೇರಿಸ್ತೀಯಾ?
ನೋಡೋ, ನನ್ಗಿದೇ ತರ ಸಾಯ್ತೀವಿ ಸಾಯ್ತೀವಿ ಅಂತ ಊಫಿ ಮಾಡ್ತಾ ಇದ್ರಾ? ನಿಜ ಹೇಳ್ರೋ, ನಾವ್ ಸಾಯ್ತೀವಾ ಇಲ್ವಾ?
ಮಹಾರಾಜ್, ಯಾರು ಸಾಯ್ಲಿ ಬಿಡ್ಲಿ, ನಾನಂತೂ ನಿಮ್ ಜೊತೆ ಕಂಪ್ನಿ ಕೊಟ್ಟೆ ಕೊಡ್ತೀನಿ.
ನೀನ್
ವೆರಿ ಗುಡ್ ಬ್ರದರ್, ನಿಯತ್ತಿನ ನಾಯಿ ನೀನು.
ಎಲ್ಲ ಹೀಗೆ ಹೇಳೋದು, ಯಾರನ್ನೂ ನಂಬೇಡ. ನಾವು ಸಾಯೋಣ. Be prepared Maharaj.
Aishu, ಏನ್ ಮಾತಾಡ್ತಾ ಇದ್ಯಾ?
ಹೌದು ಪ್ರವೀಣ್, ನಾನ್ ಡಿಸೈಡ್ ಮಾಡಿದ್ದೆ. ಆಕ್ಚುಲಿ ನಿನ್ನೆನೆ ಸಾಯೋಣ ಅನ್ಕೊಂಡೆ, ಬಟ್ ನಮ್ಮಲ್ಲಿ ಅಗ್ರಿಮೆಂಟ್ ಆಗಿದೆ. Be ready.
Okay.
ಏಯ್ ಐಶು,
Hello hello ಡೌ ಮಾಸ್ಟರ್, ನೀವಾಗ ನೀವೇ ಸಾಯ್ತೀರಾ ಇಲ್ಲ ನಾನ್ ಸತ್ತು ದೆವ್ವಾಗಿ ಬಂದು ನಿನ್ನ ಕತ್ತೆ ಹಿಡಿದು ಸಾಯಿಸ್ಬಿಡ್ಲಾ?
ಕೋತಿ ನನ್ನ ಮಗನೇ.
ಇಡಿಯಟ್.
ಲಾರ್ಡ್ ಜೀಸಸ್, ನಿಮಗಾದ್ರೂ ಕಣ್ಣಿಗೆ ಕಾಣುವಂತ ಮೊಳೆನ ಹೊಡೆದ್ರು. ಈ ನನ್ನ ಮಕ್ಕಳು ನನಗೆ ಕಣ್ಣು ಕಾಣದೇ ಇರುತ್ತ ಮೊಳೆನ ಹೊಡಿತಾವ್ರೆ. ಇವ್ರ ಮಧ್ಯೆ ನಾನು ಹೆಂಗ್ ಬದುಕ್ಲಿ? I am sorry, ಹೆಂಗ್ ಸಾಯ್ಲಿ? Oh God, tell me.
ಏಯ್, ಏನೇ ಐಶು, ನಾನು ಅವನ ಸುಸೈಡಿಂದ ತಪ್ಪಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನೀನ್ ಯಾಕೆ ಹಂಗ್ ಮಾಡೋಕ್ ಬಂದೆ?
ಪ್ರೀತಿಸಿದವರು ನಮ್ ರೂಟಿಗೆ ಬರ್ಲಿಲ್ಲ ಅಂದ್ಮೇಲೆ ನಾವೇ ಅವ್ರ ರೂಟಿಗೆ ಹೋಗ್ಬೇಕು. ನಾನು ಅದನ್ನೇ ಮಾಡ್ದೆ. ಆದ್ರೆ ಅವನು ಒಂದೇ ಡಿಸಿಷನ್ ಅಲ್ಲಿದ್ದಾನೆ.
ಮೇ ಬಿ ನಾನು ಅಂದ್ರೆ ಅವ್ನಿಗೆ ಇಷ್ಟ ಇಲ್ವೇನೋ.
ಏನೇ ಆಟ ಮಾಡ್ತೀಯ ನೀನು? ಈಗ ಟೈಮ್ ಬೇರೆ ಇಲ್ಲ. ಅಕಸ್ಮಾತ್ ಅವ್ನು ಇನ್ನೂ ಹೇಳ್ದೆ ಹೋದ್ರೆ?
ಅವನ ಜೊತೆ ನಾನು ಸತ್ ಹೋಗ್ತೀನಿ.
ಸಾಯಿ, ಯಾವಾಗ ನೋಡಿದ್ರು ಸಾಯ್ತೀನಿ ಸಾಯ್ತೀನಿ ಸಾಯ್ತೀನಿ, ಬರೀ ಸಾಯೋದ್ರ ಬಗ್ಗೆ ಮಾತಾಡ್ತಿರ್ತೀಯ.
ನೋಡು ಪ್ರವೀಣ್, ಡ್ಯಾಡಿಗೆ ಹೇಳ್ ಬಂದ ಟೈಮು ಮುಗಿತಾ ಇದೆ. ನನಗೆ ನನ್ ಪ್ರೀತಿ ಸಿಗೋ ತರ ಕಾಣ್ತಾ ಇಲ್ಲ. ಚಂದು ನನ್ ಪ್ರೀತಿನ ಆಕ್ಸೆಪ್ಟ್ ಮಾಡದೇ ಇದ್ರು, ನನ್ನಿಂದ ದೂರ ಆದ್ರೂ ಸಹಿಸಕ್ಕಾಗಲ್ಲ. ಸಾಯೋದು ಖಂಡಿತ.
ಹೇ, ನಿನಗೆ ಸಾಯೋದ್ರ ಮೇಲೆ ಕಾನ್ಫಿಡೆನ್ಸ್ ನಿನ್ನ ಪ್ರೀತಿ ದಕ್ಸ್ಕೊಳ್ಳೋದ್ರ ಮೇಲೆ ಯಾಕಿಲ್ಲ? ನೀನು ಪ್ರೀತಿಸಿದ ಪ್ರೀತಿ ನಿನಗೆ ಸಿಗಲಿಲ್ಲ ಅಂತಂದ್ರೆ ಈ ಪ್ರಪಂಚದಲ್ಲಿ ಪ್ರೀತಿನ ಪದಕ್ಕೆ ಅರ್ಥನೇ ಇಲ್ಲ. ನೋಡು, ಚಂದು ನಿನಗೆ ಸಿಕ್ಕೇ ಸಿಗ್ತಾನೆ, ನಂಬಿಕೆ ಇಡು. ನನ್ನ ಮೇಲಲ್ಲ, ನಿನ್ನ ಪ್ರೀತಿ ಮೇಲೆ.